395ನೇ ಕಥೆಯನ್ನ ಈಗ ಕೇಳೋಣ. ಬೃಹಸ್ಪತ್ಯಾಚಾರ್ಯರ ಮಗನೇ ಭರದ್ವಾಜ. ಕಾರಣಾಂತರದಿಂದ ಮರುತ್ತರು ಆ ಮಗವನ್ನ ಬಳಸ್ತಾ ಇದ್ರು. ದುಷ್ಯಂತರ ಮಗ ಭರತನಿಗೆ ಮಕ್ಕಳಿದ್ದಿಲ್ಲ. ಹುಟ್ಟಿದ ಮೂವರು ಮಕ್ಕಳು ಕೂಡ ಇವರು ಸರಿಯಿಲ್ಲ, ಈ ಮೂರು ಮಕ್ಕಳು ಕೂಡ ಸರಿಯಿಲ್ಲ, ವಂಶೋದ್ಧಾರಕರಲ್ಲ ಅಂತ ಹೇಳ್ಬಿಡ್ತಾರೆ. ಸರಿ, ಮಹಾರಾಜನಿಗೆ ಬೇಸರ ಆಗಬಾರದು ಅಂತ ಹೇಳಿ ಆ ಮೂರು ಮಕ್ಕಳದ್ದು ಸಾಯಿಸಿಬಿಡ್ತಾರೆ ತಾಯಂದ್ರೆ. ಹೀಗಾಗಿ ಮಕ್ಕಳಿಲ್ಲ ಅಂತ ಆಗ್ಬಿಡ್ತು. ಹಾಗೆ ದೇವತೆಗಳು ಭರದ್ವಾಜರನ್ನೇ ಭರತನಿಗೆ ಮಗವನ್ನಾಗಿ ಕೊಡ್ತಾರೆ. ಭರತನು ಅವರನ್ನು ತನ್ನ ಮಗನನ್ನಾಗಿ ಸ್ವೀಕರಿಸಿದ. ಆದರೆ ಭರದ್ವಾಜ ಬಹಳ ವಿರಕ್ತ ಆದ ಕಾರಣ ರಾಜ್ಯ, ಅಧಿಕಾರ, ಐಶ್ವರ್ಯ ಇದೆಲ್ಲವನ್ನು ಕೂಡ ಆತ ಇಚ್ಛಿಸಲಿಲ್ಲ. ಆದರೂ ಭರತ ಚಕ್ರವರ್ತಿಯಿಂದ ಭಾರೀ ಯಜ್ಞವನ್ನು ಮಾಡಿಸಿ ಅವರು ಒಬ್ಬ ಗಂಡು ಮಗು ಹುಟ್ಟುವಂತೆ ಮಾಡಿದ್ದಾರೆ. ಆ ಭರತ ಚಕ್ರವರ್ತಿ ತೀರ್ಕೊಂಡ ಮೇಲೆ ಆ ಭ್ರೂಮನ್ಯವನ್ನೇ ರಾಜ್ಯದಲ್ಲಿ ಪಟ್ಟಾಭಿಷೇಕ ಮಾಡಿಸ್ತಾರೆ. ಇವರು ತಪಸ್ಸಿಗೆ ತೆರಳಿದ್ದಾರೆ. ಭಾರೀ ತಪಸ್ಸು. ಇದೇ ಸಮಯದಲ್ಲಿ ಏನಾಯಿತು, ಕಾಶಿಯ ರಾಜನಾದಂತಹ ದಿವೋದಾಸನಿಗೆ ಶಂಬರಾಸುರ ಭಾರಿ ಉಪದ್ರವ ಕೊಡ್ತಾ ಇದ್ದಾನೆ. ಆಗ ಏನು ಮಾಡಬೇಕು ಗೊತ್ತಾಗಿಲ್ಲ. ಭರದ್ವಾಜನನ್ನ ಶರಣು ಹೊಂದಿದ್ದಾನೆ, ನೀವೇ ನಮ್ಮನ್ನು ಕಾಪಾಡಬೇಕು ಅಂತ. ಆಗ ಭರದ್ವಾಜರು ತಾವು ವಿಶೇಷವಾಗಿ ದೇವೇಂದ್ರನನ್ನ ಸಹಾಯಕ್ಕೆ ಕರೀತಾರೆ. ಆ ದೇವೇಂದ್ರನು ಸಹಾಯಕ್ಕೆ ಬಂದ. ಘನಘೋರ ಯುದ್ಧದಲ್ಲಿ ಶಂಬರಾಸುರ ಸೋತು ಓಡ್ದ. ದಿವೋದಾಸ ವಿಜಯಿಯಾದ. ಅಸುರ ರಾಜ್ಯದ ಅಪಾರ ಐಶ್ವರ್ಯ ಕೂಡ ಅವರ ಕೈವಶವಾಯಿತು. ಭರದ್ವಾಜರಿಗೆ ಸಾಕಷ್ಟು ಸಂಪತ್ತನ್ನು ವಿಶೇಷವಾಗಿ ಅವನು ಸಮರ್ಪಣೆ ಮಾಡ್ತಾನೆ. ಇದೇ ಸಮಯದಲ್ಲಿ ವರಶಿಖ ಎಂಬ ರಾಜ ಮಹಾಪ್ರಬಲರಾಗಿದ್ದಾನೆ. ಅವನು ಭಾರೀ ಸೇನೆಯೊಂದಿಗೆ ಬರ್ತಿದ್ದಾನೆ. ಕಂಡ ಕಂಡವರ ರಾಜ್ಯವನ್ನು ನುಗ್ಗುವುದು, ಅವರನ್ನು ಸೋಲಿಸುವುದು, ಅವರ ಹಣ ಸಂಪತ್ತೆಲ್ಲ ಲೂಟಿ ಹೊಡೆಯೋದು, ಹೀಗೆಲ್ಲ ಮಾಡ್ತಾ ಇದ್ದ. ಆಗ ಸೋತು ಹೋದಂತಹ ರಾಜರು ಅಭ್ಯಾವರ್ತಿ, ಜಾಯಮಾನ, ಪ್ರಸ್ತೋಕ ಇವರೆಲ್ಲರೂ ಕೂಡ ಓಡಿ ಬಂದು ಭರದ್ವಾಜರಿಗೆ ಮೊರೆ ಹೊಂದಿದ್ದಾರೆ. ಆಗ ಭರದ್ವಾಜರು ತಮ್ಮ ಮಗನಾದಂತಹ ಪಾಯುಮುನಿಯನ್ನ ಕರೆಯಿಸಿ ಇವರಿಗೆ ಸಹಾಯ ಮಾಡುವಂತ ಹೇಳ್ತಾನೆ. ಆಗ ಅದ್ಭುತ ಮಂತ್ರಶಕ್ತಿಯಿಂದ ಆ ಭರದ್ವಾಜರ ಮಗ ದಿವ್ಯವಾದ ರಥ, ಬಿಲ್ಲು, ಬಾಣ ಇವುಗಳನ್ನೆಲ್ಲ ನಿರ್ಮಿಸಿದ್ದಾರೆ. ಅದು ಅಭಿಮಂತ್ರಣ ಮಾಡಿ ಎಲ್ಲ ರಾಜ್ಯಕ್ಕೆ ಕೊಟ್ಟಿದ್ದಾನೆ. ಈ ಒಂದು ದಿವ್ಯ ಅಸ್ತ್ರಗಳಿಂದ ಎಲ್ಲ ಶತ್ರು ಸೈನ್ಯವನ್ನು ಕೂಡ ಹೊಡೆದು ಓಡಿಸಿಬಿಡುತ್ತಾರೆ. ಅನಂತರ ಎಲ್ಲರೂ ಕೂಡ ಪ್ರಾಣ ಕಳ್ಕೊಂಡು ಓಡಿದರು ಶತ್ರುಗಳೆಲ್ಲ. ಭರದ್ವಾಜರಿಗೆ ಸರ್ವಸ್ವವನ್ನು ಒಪ್ಪಿಸಿದ್ದಾರೆ ಎಲ್ಲರೂ ಕೂಡ. ಕೊನೆಗೂ ಆತ ಭರದ್ವಾಜರ ಅನುಗ್ರಹದಿಂದ ರಾಜರೆಲ್ಲರೂ ಕೂಡ ನಿಶ್ಚಿಂತರಾಗಿ ರಾಜ್ಯವನ್ನು ಆಳಲಿಕ್ಕೆ ಶುರು ಮಾಡಿದರು. ಹೀಗೆಲ್ಲ ಭರದ್ವಾಜರು ತನ್ನ ತಪಪ್ರಭಾವದಿಂದ ರಾಜರಿಗೆ ಅನುಗ್ರಹ ಮಾಡಿದರು. ಸಮಗ್ರ ವೇದವನ್ನು ಕಲಿಬೇಕೆಂದು ಭಾರಿ ಅವರಿಗೆ ಇಚ್ಛೆ ಇತ್ತು. 300 ವರ್ಷ ವೇದಾಧ್ಯಯನ ಮಾಡಿದ್ರಂತೆ. ಕೊನೆ ಕಾಲ ಬಂದಾಗ ಇಂದ್ರ ಬಂದ, ನಿಮಗೇನು ವರ ಬೇಕು ಅಂತ. ಇನ್ನೊಂದು 300 ವರ್ಷ ಕೊಟ್ಟರೆ ನಾನು ವೇದಾಧ್ಯಯನ ಮಾಡ್ತೇನೆ. ಸರಿ, 300 ವರ್ಷ ಕೊಟ್ಟರು. ಮತ್ತು ಕೊನೆ ಕಾಲ ಬಂತು, ಇನ್ನು ಏನು ಬರಬೇಕು ಅಂತ. ಇನ್ನೊಂದು 300 ವರ್ಷ ಕೊಟ್ಟರೆ ವೇದ ಓದ್ತೇನೆ. ಸರಿ, ಆಗಲಿ. ಆಗ ಇಂದ್ರ ಅವನು ಕರ್ಕೊಂಡ್ಬಂದು ಒಂದು ಕಡೆ ನಿಲ್ಲಿಸಿದ. 3 ದೊಡ್ಡ ಗುಡ್ಡ ಇತ್ತು, ದೊಡ್ಡ ಗುಡ್ಡ ಪರ್ವತ. ಅದರಲ್ಲಿ ಅಡಿಯಲ್ಲಿ ಒಂದು ಸ್ವಲ್ಪ ಮಣ್ಣನ್ನು ತಗೊಂಡ, ತೋರಿಸಿದ. ನೋಡಿ, ವೇದಗಳು ಈ ಗುಡ್ಡದಂತೆ ಇದೆ, ನೀವು ಕಲ್ತದ್ದು ಬರೀ ಒಂದು ಮುಷ್ಟಿ ಮಾತ್ರ. 900 ವರ್ಷ ಅಂದರೆ 1000 ವರ್ಷ ನೀವು ಕಲ್ತದ್ದು ಮುಷ್ಟಿಯಷ್ಟು ಮಾತ್ರ. ನೀವು ಎಷ್ಟು ಜನ್ಮ ತೆಗೆದರೂ ಕೂಡ ಸಮಗ್ರ ವೇದ ಕಲೀಲಿಕ್ಕಾಗುವುದಿಲ್ಲ. ಎಷ್ಟು ಹೇಳಿದಾಗ ಸ್ವಲ್ಪ ಅವರಿಗೆ ಮನವರಿಕೆ ಆಯಿತು, ವಸ್ತುಸ್ಥಿತಿಯ ಮನವರಿಕೆ ಆಯಿತು. ಕೊನೆಗೆ ದೊಡ್ಡ ಒಂದು ಯಜ್ಞವನ್ನು ಮಾಡಿದರು, ಸಾವಿತ್ರಾಗ್ನಿ ಚಯನ ಅಂತ. ಸಕಲ ವೇದ ಓದಿ ತಿಳ್ಕೊಂಡ ಫಲ ಅದರಿಂದ ಸಿಗುತ್ತೆ ಅಂತ ಹೇಳಿ ಆ ಯಜ್ಞವನ್ನು ಮಾಡಿಸಿದ. ಕೊನೆಗೂ ಯಾಗವೊಂದೆಲ್ಲ ಮಾಡಿ ಸ್ವರ್ಗಕ್ಕೆ ತೆರಳಿದ್ದಾರೆ ಭರದ್ವಾಜರು. ಇಂತಹ ಭರದ್ವಾಜರು ಮಹಾ ತಪಸ್ಸುಗಳು. ಇವರಿಗೆ ನಮಸ್ಕರಿಸಿ ಈ ಒಂದು 395ನೇ ಕಥೆಯನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಶ್ರೀಕೃಷ್ಣ ಅರ್ಪಣಮಸ್ತು.